ನಮಸ್ಕಾರ ಸ್ನೇಹಿತರೆ, ನೋಡ್ರಿ ಡೆಸರ್ಟಲ್ಲಿ ಇದ್ದೀನಿ. ಸೊ ಇವಾಗ ಒಂಟೆ ಸವಾರಿ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ನೋಡ್ರಿ ಇದು ಒಂಟೆ. ಸೊ ಎಷ್ಟು ಮುದ್ದು ಮುದ್ದಾಗಿದೆಯಲ್ಲ. ನೋಡ್ರಿ ಅದೆಷ್ಟು ಚೆನ್ನಾಗಿ ನೋಡ್ತೈತೆ. ಸಾರಿ, ಏನು ಮಾಡಲ್ಲ ತಾನೇ ಇದು?
कोई प्रॉब्लम नहीं, कपड़े देखो।
ನೋಡ್ರಿ.
No. Okay. No. Yes.
ಕಡ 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 ಏ ಕಡ ಅಂದ್ರೆ ದೊಳುತ್ತೆ. ಕೂತ್ಕೊಂಡ್ರೆ ಕೂತ್ಕೊಳ್ಳುತ್ತಾ? ನೋಡ್ರಿ ಹಿಂದೆ ಕಾಲು ಹೆಂಗ್ ನಿಧಾನ ಕೂರುತ್ತೆ, ಶೇಕ್ ಆಗ್ತೈತೆ, ಹಂಗ್ ಬೆಂಡಾಗಿ ಆಮೇಲೆ ಹಂಗ್ ಕೂರುತ್ತೆ. ಸ್ನೇಹಿತರೆ ನೋಡ್ರಿ ಡೆಸರ್ಟಲ್ಲಿ ಇದ್ದೀನಿ. ಸೊ ಇವಾಗ ಒಂಟೆ ಸವಾರಿ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ನೋಡ್ರಿ ಇದು ಒಂಟೆ. ಸೊ ಎಷ್ಟು ಮುದ್ದು ಮುದ್ದಾಗಿದೆಯಲ್ಲ. ನೋಡ್ರಿ ಅದೆಷ್ಟು ಚೆನ್ನಾಗಿ ನೋಡ್ತೈತೆ. ಈ ನೋಡ್ರಿ ಅದು ಅಯ್ಯೋ ತಿನ್ಕೊಂಡು ಅಲ್ಲಲ್ಲಿ ಬಾಯಲ್ಲೆಲ್ಲ ಇಟ್ಕೊಂಡೈತೆ. ಸೊ ಬನ್ರಿ ಈ ರೈಡ್ನ ಹಂಗೆ ಎಂಜಾಯ್ ಮಾಡ್ರಿ, camel safari ಡೆಸರ್ಟ್ನಲ್ಲಿ. ಕಮಾನ್. ನೋಡ್ರಿ ಒಂಟೆ ಮೇಲೆ ಕೂತ್ಕೊಂಡ್ಬಿಟ್ಟಿದೀನಿ. ಸೊ ಇದಂತೂ ಏನು ಇಷ್ಟು ಉದ್ದ ಐತೆ. ಸೊ ಅಯ್ಯಪ್ಪ ಭಯನೇ ಆಯ್ತೈತೆ, ಬಾಯಿಗೆ ಬಂದಂಗೆ ಆಯ್ತೈತೆ ಎಲ್ಲ. ಸೊ ಬಿದ್ದರೆ ಏನು ಕತೆ ಗೊತ್ತಾ ಗೊತ್ತಿಲ್ಲ, ಎಲ್ಲ ಕಡೆ ಯಾವ ಮೂಳೆ ಎಲ್ಲಿ ಎಲ್ಲಿ ಬಿಟ್ಟು ಹೋಗುತ್ತೋ ಗೊತ್ತಿಲ್ಲ, ಅಷ್ಟು ಹೈಟ್ ಐತಿ ಒಂಟೆ ಅಂತೂ. ಇದ್ರ ಮೇಲೆ ಕೂತ್ಕೊಂಡು ಸಫಾರಿಗೆ ಹೋಯ್ತಾ ಇದೀವಿ. ನೋಡ್ರಿ ಹೆಂಗೈತೆ ರೈಡು, ಒಂಟೆ ರೈಡು. ಸೊ ಇದೊಂದು ನನಗಂತೂ ಫಸ್ಟ್ ಗುರು ಈ ಟೈಮ್ ಕೂತ್ಕೊಂಡಿರೋದು ಈ ಪರಿ. ಓ ಮರುಭೂಮಿ ಮೇಲೆ ಹೋಗ್ತಾ ಇದೆ ಒಂಟೆ. ಹುಡುಗ ಹೀರೋ ಹೀರೋ. ನಾನೊಂದು ಸ್ಕೂಲಲ್ಲಿ ಇದ್ದಾಗ ಪಾಠ ಇತ್ತು, ಅವಾಗ ಕೇಳಿದ್ದೆ. ಸೊ ಒಂಟೆಗಳಿಗೆ ಹೊಟ್ಟೆಯಲ್ಲಿ ಬೇರೆ ಏನೋ ನೀರಿನ ಚೀಲ ಇರುತ್ತಂತೆ. ಸೊ ಅದರಲ್ಲಿ ನೀರನ್ನ ಅವು ಜಾಸ್ತಿ ಶೇಖರಣೆ ಮಾಡಿಕೊಂಡು ಅದಕ್ಕೆ ಯಾವಾಗ ನೀರು ಬೇಕಾಗುತ್ತೋ ಅದನ್ನು ಹೊಟ್ಟೆಯಲ್ಲೇ ಇಟ್ಕೊಂಡಿರೋದ್ರಿಂದ ಬಳಸ್ಕೊಳ್ಳುತ್ತೆ. ಸೊ ಅದು ಹೆವಿ ನೀರನ್ನ ಸ್ಟೋರೇಜ್ ಮಾಡೋ ಕೆಪಾಸಿಟಿ ಒಂಟೆಗಿದೆ. ಸೊ ನೋಡ್ರಿ, ನಿಮ್ಗೇನಾದರೂ ಈ ಮ್ಯಾಟ್ರ್ ಗೊತ್ತಿರಲಿಲ್ಲ ಅಂತಂದರೆ ಇವತ್ತು ತಿಳ್ಕೊಳ್ಳಿ, ಹೋಗಿ ಗೂಗಲಲ್ಲಿ ಹಾಕಿ. ಸೊ ನಾನು ಇದನ್ನು ಸ್ಕೂಲಲ್ಲಿ ಓದಿದ್ದು, ಒಂಟೆಗಳು ತಮ್ಮ ಹೊಟ್ಟೆಯಲ್ಲಿ ನೀರಿನ ಚೀಲ ಇಟ್ಕೊಂಡಿರ್ತಾವೆ, ಅದರಲ್ಲಿ ಬೇಕಾದಾಗ ನೀರನ್ನು ಸ್ಟೋರ್ ಮಾಡಿಕೊಂಡು ಅದನ್ನು ಬಳಸ್ಕೊತವೆ ಆಹಾರ ಜೊತೆ ಅಂತ. ಸೊ ಒಂಟೆಗಳಿಗೆ ನೀರು ಜಾಸ್ತಿ ಸಿಗಲ್ವಲ್ಲ ಮರುಭೂಮಿಯಲ್ಲಿ, ಸೊ ಅದಕ್ಕೆ ಅದೊಂದು ಚೀಲ ದೇವರೇ ಕೊಟ್ಬಿಟ್ಟಿದೆ ಅಂತ, ಗಾಡ್ ಗಿಫ್ಟ್. ಹಾಂ ಯಪ್ಪ ಇಳೀತೈತಿ ಇವಾಗ, ಮೂಳೆಗಳೆಲ್ಲ ಅಲ್ಲಾಡ್ತಾವೆ.
ಖತರ್ನಾಕ್ ಆಗೈತೆ ಗುರು ಇಲ್ಲಿಂದ. ಅಯ್ಯೋ, ಇಲ್ಲೆಲ್ಲ ಬಂತು ಮೇಲ್ಗಡೆಗೆ ಒಂಟೆ. ಸುತ್ತ ನೋಡ್ರಿ ಅಪ್ಪ. ಸೊ ಒಂಟೆ ರೈಡರ್ಸ್ಗಳು, ಒಂಟೆ.
ओके, पूरा फुल राइट। जैसे जिट अंदर third जिट, third जिट, थार ऐसा जिट, ऐसा ऐसा तो वो जिट, इधर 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 ऐसा
ಓ ಹಾ ಅಂದ ಹಾ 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 ಹಾ
थोड़ा उसका मनी ज्यादा, उसका 4000 तो गोदाली अपा आइडिया बा दिल्ली ना परा ब्रांड है दिल्ली ना परा।
ಕಿತ್ನಾ ಕಿತ್ನಾ ಏನೋ ಕತೆ.
ओके
ಒಂದು ಚೂರು ಅಂದ್ಬಿಟ್ಟು ರೇಟ್ ಕರ್ಕೊಬಂದವನು ಇಲ್ಲಿಗೆ ಕರ್ಕೊಬಂದ್ಬಿಟ್ಟು 1000 ಕೊಡು, 2000 ಕೊಡು, 3000 ಕೊಡು, 2000 3000 ಅದಿದ್ದವ್ರಿಗೆ ಇವಾಗ 500ಕ್ಕೆ ಬಂದು ಒಂದು thar desert ಕರ್ಕೊಂಡು ಹೋಗ್ತೀನಿ ಅಂತೇಳಿ. ಸೊ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಟ್ಯಾಲೆಂಟೆಡ್ ಹುಡುಗರು ಇಬ್ಬರು, ತುಂಬ ಟ್ಯಾಲೆಂಟೆಡ್ ಹುಡುಗರುಗಳು ಅವ್ರು ಇಲ್ಲಂತೂ. ಸೊ ಇಲ್ಲಿಗೆ ಬಂದಾಗಂತೂ camel safari ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡಬೇಕು ನೀವು. ನಾನು ಕುತ್ಕೊಂಬಿಟ್ಟೆ. ಇವಾಗ ಮೇಲ್ಗಡೆ ಕರ್ಕೊಬಂದು ಒಂದು ಕೆಳಗಡೆ ಕರ್ಕೊಂಡು ಹೋಗಲ್ಲ ಅಂದರೆ ಸುಮ್ಮನೆ ಬಂಡಲ್ಲಿ ಹೆಂಗೆ ಹೋಗೋಷ್ಟು ದೂರ, ಅಯ್ಯೋ ಕತೆ ಇಲ್ಲ, ಏನು ಮಾಡೋದು, ಸುಮ್ಮನೆ ಇದ್ದೀನಿ. ನೋಡ್ರಿ ಹೆಂಗೈತೆ ಪೋರ್ಷನು, ಹಿಡ್ಕೊ ಕುತ್ಕೋಬೇಕು, ಮುಂದೆ ಹಿಂದೆ ಮುಂದೆ ಹಿಂದೆ ಮುಂದೆ ಹಿಂದೆ ಮುಂದೆ ಹಿಂದೆ, ಆಡಿ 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 ಮನುಷ್ಯನ ಕತೆ ಏನಾಗ್ಬೋದು ಲೆಕ್ಕ ಹಾಕ್ರಿ. ಹಾಂ, ಇಲ್ಲಿ ಕೂತ್ಕೊಂಡು ಕತೆ ನಿಂಬೆ ನಿಂಡಿ ಜ್ಯೂಸ್ ಮಾಡ್ದಂಗೆ ಆಗೋಗೈತೆ ಅವನ ಕತೆ. ಇಲ್ಲಿ ನೋಡ್ರಿ ಹೆಂಗೆ ಬರ್ತಿದೆ. Desert, Thar desert, camel safari. ಏನು ಮಾಡಲ್ಲ ತಾನೇ ಇದು? ಹಾ, ಏನು ಇಷ್ಟೇಯಾ? Camel ಎದೋಳ ಅಂದ್ರೆ ಎದೋಳತ್ತಾ? ಆರಾಮಾಗಿ ಕೂತೈತೆ, ಕರ್ಕೊಬಂತು ಸರಿಯಾಗಿ ಓಡಿಸ್ಕೊಂಡು ಗಿಡ್ಸ್ಕೊಂಡ್ ಬಂದವನತ್ತ ಸ್ವಲ್ಪ ದೂರ. ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು? ನಾಮ್ ಕ್ಯಾ
7
ಆಗ
अजीज हाय
ಸಾವನ್ ಅಂತ ಇವನು. ಸೊ ಇವರಿಬ್ಬರು ಈ ಒಂಟೆಯ ಓನರ್ಸು.
ಸೊ ಇವರೇ ಇವಾಗ ದಾರಿಲಿ ಹೋಗ್ತಾ ಇದ್ದೆ, ಬೇಡ ಬೇಡ ಅಂದರು 100 ರೂಪಾಯಿ 100 ರೂಪಾಯಿಗೆ ಒಂದು ಒಂಟೆ ಸವಾರಿಯಿಂದ. ನಾನು ಬರೋಲ್ಲ ಅಂದರು ಬೇಡದೆ ಎಳ್ಕೊಂಬಂದು ಕೂರ್ಸ್ಕೊಂಬಂದ್ಮೇಲೆ ಇಲ್ಲಿ ಕತೆಗಳು ಹೊಡೆದು 700 ಕೊಡಿ 500 ಕೊಡಿ ಅಂತೇಳಿ. ಸೊ ಏನೂ ಮಾಡೋಕ್ಕಾಗಲ್ಲ, ಅವರು ಅವ್ರ ಜೀವನ ನಡೆಯುತ್ತೆ ಇದರಲ್ಲಿ. ಸೊ ಅದಕ್ಕೋಸ್ಕರ ನಾವು ಕೂಡ ಒಂದು ಸುಮ್ಮನೆ ಬಂದಿದ್ದೀನಿ. ನಾನು thar desert ನೋಡೋದಕ್ಕೆ ಬಂದಿದ್ದೆ. ಹಾಗೆ ಇದು ಒಂದು ಎಕ್ಸ್ಪೀರಿಯೆನ್ಸು. ಈ ಥಾರ್ ಡೆಸರ್ಟಿಗೆ ಬಂದರೆ ನಿಮಗೂ ಒಂದೊಳ್ಳೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಸೊ ನೋಡ್ರಿ, ಇದು ಒಂಟೆ ಸಫಾರಿ. ಇಲ್ಲಿ ಪೂರಾ ಮರಳು ಗಾಡು. ಸೊ ನೋಡ್ಬೋದು ನೀವು ಆ ಕಡೆ ಎಲ್ಲ ಬರೀ ಕುರ್ಚಿಲು ಅದು ಇದು ಸಣ್ಣ ಪುಟ್ಟ ಮೆಳೆಗಳು ಬೆಳ್ಕೊಂಡಿದ್ದಾವೆ. ಸೊ ಇವಾಗ ಡೆಸರ್ಟ್ ಮೇಲ್ಗಡೆ ಇದೀನಿ, ಮಣ್ಣು ನೋಡಬೇಕು. ಏನು ಮಣ್ಣು ಗುರು ಇದು, ಕಪ್ಪು ಮತ್ತು ಇದು ಏನು ಪ್ಯೂರ್ ಆಗೈತೆ ನೋಡ್ರಿ.
लरिया लरिया देखो डिजाइन। यस यस हाँ देखो पाउडर जैसी, पाउडर जैसी, कोई प्रॉब्लम नहीं।
ನೋಡ್ರಿ, ಒಂದು ತೋರಿಸ್ತಾವ್ ನೋಡ್ರಿ.
कपड़े देखो।
ನೋಡ್ರಿ,
हाँ नो ओके नो यस
ನೋಡಿ, ಬಟ್ಟೆ ಮೇಲೆ ಹಾಕಿದ್ರೆ ಏನೂ ಆಗಲ್ಲ ಮಣ್ಣ, ಗಲೀಜೇ ಆಗಲ್ಲ.
नो प्रॉब्लम। हाँ कुछ नहीं,
ಕಣ್ಣಿಗೆ ಬಿದ್ದರೆ
कुछ नहीं, गंदगी नहीं होती।
ಗಂದಿಗಿನೇ ಇವತ್ತ
हाँ
ಭಾರಿ ಗ್ರೇಟು.
हाँ ले रही है thar desert पाउडर जैसी है। ओके
ಹೆಂಗೆ ತೊಳುತ್ತೆ ಇದೇನು
ओके ओके खड़ा रनिंग रनिंग जैसे रनिंग रनिंग।
ಕಡ ಅಂದರೆ? ಹಾಂ, ರನ್ನಿಂಗ್.
हाँ
ಆಮೇಲೆ ಆಮೇಲೆ ಕಡ ಅನು, ಕಡ ಕಡ, ಏ ಕಡ ಅಂದರೆ ದೊಳುತ್ತೆ. ಕೂತ್ಕೊಂಡ್ರೆ ಕೂತ್ಕೊಳ್ಳುತ್ತಾ? ಹಾಂ, ಬೇಡನು ಕಳ್ಳ. ನೋಡ್ರಿ ಎಷ್ಟು ನೀಟಾಗಿ ಟ್ರೈನಿಂಗ್ ಕೊಟ್ಟವ್ರೆ ಒಂಟೆಗೆ. ಅಂದರೆ ನೋಡ್ರಿ ಹೆಂಗೆ ಕೂತ್ಕೊಳ್ಳುತ್ತೆ. ಮೇಲ್ಗಡೆ ಕೂತವನಿಗೆ ಏನೂ ಆಗ್ಬಾರ್ದು ಅಂತೇಳಿ ಫಸ್ಟು ಮುಂದೆ ಕಾಲೆಲ್ಲ ಊರಿ ಹಿಂದೆ ಕಾಲೆಲ್ಲ ಸ್ಲೋ ಆಗಿಡುತ್ತೆ. ಏನು ಕರೆಕ್ಟು ಟ್ರೈನಿಂಗ್ ಕೊಟ್ಟವ್ರೆ ನೋಡ್ರಿ, ಅದೆಷ್ಟು ನೀಟಾಗಿ. ಅಷ್ಟು ಸ್ಲೋ ಆಗಿ ನೋಡಿ ನೋಡ್ರಿ, ಹಿಂದೆ ಕಾಲು ಹೆಂಗೆ ನಿಧಾನ ಕೂರುತ್ತೆ, ಶೇಕ್ ಆಗ್ತೈತೆ, ಹಂಗೆ ಬೆಂಡಾಗಿ ಆಮೇಲೆ ಹಂಗೆ ಕೂರುತ್ತೆ. ಭಾರಿ ಟ್ರೈನಿಂಗ್ ಕೊಟ್ಟಿರುವಂಥ ಒಂಟೆ.
अंदर रनिंग।
ಸೊ ಏನು ಗೊತ್ತಾ, ಅಲ್ಲಿಂದ ಬಂದ್ವಿ. ಸೊ ಅಲ್ಲಿ ಬಂದಾಗ 200 ರೂಪಾಯಿ 100 ರೂಪಾಯಿ ಹೇಳ್ದ ಅಲ್ಲಿಂದ. ಸೊ ಅಲ್ಲಿಂದ ಎರಡ್ಮೇಲೆ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದರೆ ಅಲ್ಲಿಗೆ ಹೋಗ್ತೀವಿ ನಾವು ಥಾರ್ ಡೆಸರ್ಟ್ವರೆಗೆ ಅಂತಂದ. ಅಲ್ಲಿವರೆಗೂ 700 ರೂಪಾಯಿ. ಸೊ ಅಲ್ಲಿಂದ ಹೋದವನು ಇಲ್ಲೇ ನಿಲ್ಲಿಸ್ಬಿಟ್ಟು ಕೆಳಗಡೆ ನಿಲ್ಲಿಸ್ಬಿಟ್ಟು ಇವಾಗ ಎಕ್ಸ್ಟ್ರಾ ಆಗುತ್ತೆ ಓಡಿಸೋದಕ್ಕೆ ಅಂತ.
ओके चल।
ನಾನು ಓಡಿಸ್ಬೇಡ ಬಿಡಿ ಆಯಿತು ಒಂದು ಬಿಡ ಅಂದರೆ ಎಕ್ಸ್ಟ್ರಾ ಕೇಳ್ತಾವ್ರೆ ಅಣ್ಣ. ಸೊ ನಾನು ಹೇಳಿದ್ದೀನಿ ಇವಾಗ ನೀನು ನನ್ನ ಎಲ್ಲಿ ಕರ್ಕೊಬಂದೆ ಅಲ್ಲಿಗೆ ರೈಡ್ನ ಕಂಪ್ಲೀಟ್ ಮಾಡು, ನಿನಗೆ ದುಡ್ಡು ಕೊಡ್ತೀನಿ ಅಂತ ಕತೆ ಹೊಡಿತಾವನೆ. ಸೊ ನೋಡೋಣ ಇವಾಗ ಒಂದು ಹೇಳ್ದಂಗೆ ಇವಾಗ ಒಂದು ಅಲ್ಲಿ ಗಂಟ ಹೋಗ್ಬಿಟ್ಟು ರಿಟರ್ನ್ ಬಂದು ಅಲ್ಲಿ ಬಿಡ್ತಾನಂತೆ. ಸೊ ನೋಡಿ ಸ್ನೇಹಿತರೆ, ಯಾವ ಥರ ಎಲ್ಲ ಕತೆಗಳು ಹೊಡಿತಾರೆ. camel ride ಮಾಡೋಕ್ಕಂತ ಬಂದಾಗ ಹುಷಾರಾಗಿರಬೇಕು. ಸೊ ನೋಡ್ಕೊಳ್ಳಿ ಅಣ್ದಿರ್ನ. ಸೊ ವಿಡಿಯೋಸ್ನಲ್ಲಿ ಹಾಕ್ತಾಯಿದ್ದೀನಿ. ಅಯ್ಯೋ ಒಂಟೆ ಮೇಲೆ ಕೂತ್ಕೊಂಡಿರೋದು ಏನೋ ಮಾರಾಯ, ಬಾಯಿಗೆ ಬಂದಂಗೆ ಆಗುತ್ತೆ ಎಲ್ಲ. ಏನು ಸಿಕ್ಕಾಪಟ್ಟೆ ಜನ ಹೋಯ್ತವ್ರು ಒಂಟೆ ಎತ್ಕೊಂಡು, ಅವ್ರಿಗೆ ಅದೇ ಕ್ರೇಜು. ವಾ ಅಲ್ಲಿ ನೋಡ್ರಿ, ನೋಡ್ರಿ.
Sit down, no. Sit down, no, puppies. Okay? No problem.
No problem. No. So ಈ ಕಡೆ ಎಲ್ಲ ಒಂಟೆಗಳನ್ನ ಜಾಸ್ತಿ ಉಪಯೋಗಿಸ್ಕೊಳ್ಳೋದು ಇವರು. ಎಲ್ಲ ಕೆಲಸಕ್ಕೂ ಒಂಟೆನೇ ಬಳಸ್ತಾರೆ. ಸೊ ಈ ಒಂಟೆಗಳು ಸತ್ತ ಮೇಲೆ ಗೊತ್ತಲ್ಲ, ಇದೇ ಥರ ಯಾವ್ದಾರು ಲೆದರ್ ಬ್ಯಾಗು ಮತ್ತು ಇದಕ್ಕೆಲ್ಲ ಬಳಸ್ಬಿಡ್ತಾರೆ. ಸೊ ಬ್ಯೂಟಿಫುಲ್ ಆಗೈತೆ ರಾಜಸ್ಥಾನ. ಸ್ನೇಹಿತರೆ, ಇದು ಇವತ್ತಿನ ರಾಜಸ್ಥಾನದ ಒಂಟೆ ಸವಾರಿ. ಇಷ್ಟ ಆದರೆ ಲೈಕ್, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಎಲ್ಲಿವರೆಗೂ take care and bye bye.